ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ದಿನ ಬಂದು 7/7 ಪೋರ್ಟಲಲ್ಲಿ ನಿಮಗೆ ಯಾವ ರೀತಿಯ ಒಂದು ಬದಲಾವಣೆ, ಯಾವ ರೀತಿಯ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ನೋಡೋಣ. ನಿಮಗೆ 7/7 ಪೋರ್ಟಲ್ ಏನು ಬರ್ತಾ ಇದೆ, ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ, ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಯೂನಿವರ್ಸ್ ಕಡೆಯಿಂದ ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ? ಯೂನಿವರ್ಸ್ ಪ್ಲೀಸ್, 7/7 ಪೋರ್ಟಲ್ ಯಾವ ರೀತಿಯ ಬದಲಾವಣೆ, ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಪ್ರೀತಿ ವಿಚಾರದಲ್ಲಿ ಇಲ್ಲಿ ಯಾರೆಲ್ಲ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಒಂದು ರೀತಿಯಲ್ಲಿ ಬ್ಯಾಲೆನ್ಸಿಂಗ್ ಮೂಡ್ ಆಗಿರುತ್ತಲ್ಲ, ಅದು ಒಂದು ರೀತಿಯ ಟೆಸ್ಟಿಂಗ್ ಟೈಮ್ ಆಗಿರುತ್ತೆ. ಬಟ್ ವೆಯ್ಟ್ ಮಾಡಿ, ಒಂದು ಒಳ್ಳೆ ರೀತಿಯ ಮಿರಕಲ್ ನಡೆಯುವಂಥ ಚಾನ್ಸಸ್ ಇದೆ. ಸ್ಪಿರಿಚುವಲ್ ಕಡೆ ಇನ್ನು ಮುಂದಿನ ದಿನಗಳಲ್ಲಿ ಗಮನನ ಕೊಡ್ತೀರಾ. ಸ್ಪಿರಿಚುವಲಿ ಒಂದು ದೇವ್ರ ಕಡೆ, ದೇವ್ರ ಆಧ್ಯಾತ್ಮಿಕದ ಕಡೆ ಈ ಥರ ಒಂದಿಷ್ಟು ಫೋಕಸ್ ಮಾಡ್ತೀರಾ. ಸ್ಪಿರಿಚುವಲ್ ಕಡೆ ಏನೋ ತಿಳ್ಕೊಳ್ಳೋದ್ರ ಕಡೆ ಆಗಿರ್ಬೋದು, ಆ ವ್ಯಕ್ತಿಗಳನ್ನ ಮೀಟ್ ಮಾಡೋದಾಗಿರ್ಬೋದು, ನೀವು ತುಂಬ ಸ್ಟ್ರಾಂಗಾಗಿ ಇರೋದ್ರ ಕಡೆ, ಅಂದರೆ ನಿಮ್ಮ ಪ್ರೀತಿ ವಿಚಾರದಲ್ಲಿ ಕೇಳುವಂಥದ್ದು, ಈ ಥರ ಸಿಚುವೇಶನ್ಗಳು ನಡೀತಾ ಇರುವಂಥದ್ದು. ಮತ್ತು ನಿಮ್ಮ ಪರ್ಸನ್ ಇಲ್ಲಿ ತುಂಬ ಸ್ಟ್ರಾಂಗಾಗಿ ನಿಮ್ಮನ್ನು ಡೀಪಾಗಿ ಯೋಚನೆ ಮಾಡ್ತಾ ಇರುವಂಥದ್ದು. ಮತ್ತು ಮನಿ ವಿಚಾರವಾಗಿ ಏನೋ ಒಂದು ಹೊಸದಾಗಿ ಬಿಸ್ನೆಸ್ ಮಾಡೋದಾಗಿರ್ಬೋದು, ನೀವು ಸರಿಯಾಗಿ ನೋಡಿ ಡಿಸಿಷನ್ನ ತಗೊಳ್ಳಿ ಅಂತ ಕೂಡ ಇಲ್ಲಿ 7/7 ಪೋರ್ಟಲ್ ಮುಖಾಂತರ ನಿಮಗೆ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಪರ್ಸನ್ ಇರ್ಬೋದು, ನಿಮ್ಮ ವ್ಯಕ್ತಿಗಳು ರಿನ್ಯೂನಿಯನ್ ಕನೆಕ್ಷನ್ ಆಗ್ತಾ ಇದ್ದಾರೆ. ನೀವು ನಿಮ್ಮ ರಿಲೇಷನ್ಶಿಪ್ ಬಾಂಡಿಂಗ್ ತುಂಬ ಚೆನ್ನಾಗಾಗುತ್ತೆ ಇನ್ನು ಮುಂದಿನ ದಿನಗಳಲ್ಲಿ. ಪ್ರೀತಿ ವಿಚಾರದಲ್ಲಿ ಒಂದಿಷ್ಟು ಕನ್ಫ್ಯೂಷನ್ಸ್ ಇರ್ಬೋದು, ಬಟ್ ಇಲ್ಲಿ ಬಂದಿರೋ ಪ್ರಕಾರ ನಿಮಗೆ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಪ್ರೀತಿ ವಿಚಾರದಲ್ಲಿ, ಹಸ್ಬೆಂಡ್ ಆ್ಯಂಡ್ ವೈಫ್ ವಿಚಾರದಲ್ಲಿ ಇರ್ಬೋದು, ನಿಮಗೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗಾಗಿ ಇಲ್ಲಿ ತುಂಬ ಸ್ಟ್ರಾಂಗಾಗಿ ನಿಮ್ಮ ರಿಲೇಷನ್ಶಿಪ್ ಇನ್ನು ಮುಂದಿನ ದಿನಗಳಲ್ಲಿ ಇರುತ್ತೆ ಅಂತ ಕೂಡ ಬಂದಿದೆ. ನಿಮ್ಮ ರಿಲೇಟಿವ್ಸ್ಗಳ ಮಧ್ಯೆ, ನಿಮ್ಮ ಫ್ಯಾಮಿಲಿಯವ್ರ ಮಧ್ಯೆ ಏನೋ ಜಗಳಗಳಾಗುವಂಥ ಸಂಭವ ಬರ್ಬೋದು. ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಹ್ಯಾಂಡಲನ್ನು ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ಒಂದಿಷ್ಟು ಕರ್ಮದ ಚಕ್ರಗಳು ಇಲ್ಲಿ ಬಂದಿರೋದ್ರಿಂದ ನಿಮ್ಮ ಕರ್ಮಗಳು, ಒಂದು ಒಳ್ಳೆ ರೀತಿಯ ಕರ್ಮಗಳು ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಈಡೇರುತ್ತೆ. ನೀವೇನು ಎಕ್ಸ್ಪೆಕ್ಟೇಷನ್ನ ಮಾಡ್ಕೊಂಡಿದ್ರಿ, ನೀವು ಇಂಡಿಪೆಂಡೆಂಟಾಗಿ ಏನು ಸಫರ್ ಪಡ್ತಾ ಇದ್ದೀರಾ, ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇರ್ಬೋದು ಇಲ್ಲಿ, ಮತ್ತು ಇಲ್ಲಿ ನಿಮ್ಮ ಫ್ಯಾಮಿಲಿಯವ್ರ ಕಡೆಯಿಂದ ಸಮಸ್ಯೆಗಳಾಗಿರ್ಬೋದು, ಫೈನಾನ್ಷಿಯಲಿ ಯಾರೆಲ್ಲ ಸಫರ್ ಪಡ್ತಾ ಇದ್ರಿ ಇಷ್ಟು ದಿನಗಳಲ್ಲಿ ತುಂಬ ಸ್ಟ್ರಾಂಗ್ ಆಗಿ ನಿಂತಿದ್ರಿ ಮುಂದೆ ಬರಬೇಕು ಅಂತ, ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಸಿಗ್ತಾ ಇರುವಂಥದ್ದು. ಫೈನಾನ್ಷಿಯಲಿ ತುಂಬ ಲಕ್ಸುರಿ ಲೈಫನ್ನು ಲೀಡ್ ಮಾಡ್ತೀರಾ, ಮುಂದಿನ ದಿನಗಳಲ್ಲಿ ದುಡ್ಡು ಬರುವಂಥದ್ದು, ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿ ಆಗ್ತೀರಾ, ಒಂದು ಲಕ್ಸುರಿ ಲೈಫನ್ನು ನೀವು ನೋಡ್ತೀರಾ ಅಂತ ಬಂದಿರುವಂಥದ್ದು. ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥದ್ದು ನಿಮ್ಮ ಸಮಯ ಏನಿದೆ, ನಿಮಗೆ ಏನು ಬರಬೇಕು, ಏನು ಆಗಬೇಕು, ಯಾವ ಥರ ಜೀವನ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಅದು ನಿಮಗೆ ಸಿಗುವಂಥದ್ದು ಇದೆ. ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು ಫೈನಾನ್ಷಿಯಲಿ ವಿಚಾರವಾಗಿ ನೀವು ಮುಂದೆ ಮೂವ್ ಆಗ್ತೀರಾ, ನಿಮಗೆ ಒಂದು ಸ್ಟ್ರಾಂಗ್ ಆಗಿ ಇರ್ತೀವಿ ನಾವು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ಮತ್ತು ಕೆಲವರು ಇಲ್ಲಿ ಒಂದಿಷ್ಟು ಸರ್ಜರಿಗಳನ್ನು ಮಾಡಿಸ್ಕೊಳ್ಳಿ, ಹೆಲ್ತ್ ಪ್ರಾಬ್ಲಮ್ ಇದ್ದರೆ ಸರಿಯಾಗಿರೋ ರೀತಿಯಲ್ಲಿ ಸರ್ಜರಿನ ಮಾಡಿಸ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ನಿಮಗೆ ಗೊತ್ತಿರುವಂಥದ್ದು ಗೊತ್ತಿದೆ ನಿಮ್ಗೆ ಆಲ್ರೆಡಿ ಯಾವ್ಯಾವ ಟೈಮಲ್ಲಿ ಏನೇನು ಆಗುತ್ತೆ ಅಂತ ಕೆಲವೊಂದು ವಿಚಾರಗಳಲ್ಲಿ ಗೊತ್ತಿದೆ. ತುಂಬ ಸ್ಟ್ರಾಂಗ್ ಆಗಿ ಇರ್ತೀರಾ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಪವರ್ ಒಂದು ಮೆಂಟಲಿ ಕೂಡ ತುಂಬ ಸ್ಟ್ರಾಂಗಾಗಿ ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಇದ್ರ ಜೊತೆ ಈಗ ನೀವು ಮಾಡ್ತಾ ಇರುವಂಥ ಕೆಲಸದ ಜೊತೆ ಇನ್ನೂ ಒಂದು ಎಕ್ಸ್ಟ್ರಾ ಕೆಲಸಗಳನ್ನು ನೀವು ಮಾಡ್ತೀರಾ ಅಂತ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗಾಗಿ ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ಇಲ್ಲಿ ತುಂಬ ಸ್ಟ್ರಾಂಗಾಗಿ ಏನು ಸಫರ್ ಮಾಡ್ತಾ ಇದ್ದೀರಾ ಅದು ಸಡನ್ನಾಗಿ ಒಂದು ಬಿಗ್ ಚೇಂಜಸನ್ನು ಕಾಣ್ತಾ ಇದೆ. ಒಂದು ಹ್ಯಾಪಿ ಇನ್ಸೈಡ್ ಬರ್ತಾ ಇರುವಂಥದ್ದು. Let go ಮಾಡಿ ಹಳೇದನ್ನೆಲ್ಲ ಬಿಟ್ಟು ಹಾಕಿ ಮುಂದಿನ ದಿನಗಳಲ್ಲಿ ಒಂದು ಹೊಸ ಲೈಫ್ ಲೀಡ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ಟ್ರಾವೆಲಿಂಗ್ ಹೋಗುವಂಥದ್ದು ಇದೆ, ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ, ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಟ್ರಾವೆಲಿಂಗ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ನೀವು ಏನು ಕಷ್ಟಪಟ್ಟಿದ್ದೀರಾ ಅದಕ್ಕೆ ಒಂದು ಒಳ್ಳೆ ರೀತಿಯ ಪ್ರತಿಫಲಗಳು ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಒಂದು ಮನೆ ಕಟ್ಟೋದಾಗಿರ್ಬೋದು ಇಲ್ಲಿ ಫೈನಾನ್ಷಿಯಲ್ ವಿಚಾರವಾಗಿ, ಮತ್ತು ಈ ಯಾವುದದು ಸಾರಿ ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಸಫರ್ ಪಡ್ತಾ ಇರೋರಿಗೆ, ತುಂಬ ಕಷ್ಟಪಡ್ತಾ ಇರೋರಿಗೆ, ಇನ್ನು ಮುಂದಿನ ದಿನಗಳಲ್ಲಿ ಒಂದು ಸ್ಯಾಲ್ರಿ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ, ದುಡ್ಡಿನ ಬಗ್ಗೆ, ಕೆಲಸದ ಬಗ್ಗೆ ಯಾರು ಇಷ್ಟು ದಿನ ಸಫರ್ ಪಡ್ತಾ ಇದ್ರೆ ಅವ್ರಿಗೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಬದಲಾವಣೆಗಳು ಬರ್ತಾ ಇರುವಂಥದ್ದು, ಕೆಲಸ ಸಿಗುವಂಥದ್ದು, ಮನಿ ಬರುವಂಥದ್ದು, ಸ್ಯಾಲ್ರಿ ಇನ್ಕಮ್ ಜಾಸ್ತಿ ಆಗುವಂಥದ್ದು ಇಲ್ಲಿ ಆಗುತ್ತೆ. ಎರಡೆರಡು ಮನಸ್ಸನ್ನ ಇಟ್ಕೊಳ್ಬೇಡಿ. ಏನೇ ಕೆಲಸ ಮಾಡೋದಾದ್ರೂ ಕೂಡ ಏನೋ ಬ್ಯಾಲೆನ್ಸಿಂಗ್ ಮಾಡ್ತಾ ಇದ್ರೆ ಅದನ್ನು ಒಂದು ಒಳ್ಳೆ ಟೈಮ್ ನೋಡಿಕೊಂಡು ಸರಿಯಾಗಿರೋ ರೀತಿಯಲ್ಲಿ ಡಿಸೈಡ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. 222 222 ಬಂದಿದೆ. ಏನೋ ಬ್ಲೆಸ್ಸಿಂಗ್ಸ್ ಇರ್ಬೋದು, ಏಂಜಲ್ಸ್ ಬ್ಲೆಸ್ಸಿಂಗ್ಸ್ ಇರ್ಬೋದು. ಮತ್ತು ಇಲ್ಲಿ ನೀವು ಮೋಸ ಹೋಗೋದಲ್ದೇ ಕೂಡ ನಿಮ್ಮ ರಿಲೇಟಿವ್ಸ್ ಕೂಡ ನಿಮಗೆ ಮೋಸ ಮಾಡ್ತಾರೆ. ಸ್ಟ್ರಾಂಗಾಗಿ ಇರಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗಾಗಿ ಇರಬೇಕಾಗಿರುವಂಥದ್ದು. ನೀವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ನೀವು ಎಕ್ಸ್ಪೆಕ್ಟ್ ಮಾಡಿದ್ದೀರಾ ಇಲ್ಲಿ ಅಂದರೆ ಒಂದು ಬೆಳೆಗಳ ವಿಚಾರವಾಗಿ, ಜಮೀನಿನ ವಿಚಾರವಾಗಿ, ನೀವು ದುಡ್ಡು ತೆಗೆಯೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಕಷ್ಟಪಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಫೈನಾನ್ಷಿಯಲ್ ವಿಚಾರವಾಗಿ ತುಂಬ ಸಕ್ಸಸ್ ಬರೋದ್ರಲ್ಲಿ ಇದೆ ಅಂತ ಕೂಡ ಇಲ್ಲಿ ಏಂಜಲ್ ಗೈಡೆನ್ಸ್ ನಿಮಗೆ ಸಿಗ್ತಾ ಇದೆ. ತುಂಬ ಸಕ್ಸಸ್ಸನ್ನು ಕಾಣ್ತೀರಾ ಏನು ಮುಂದಿನ ದಿನಗಳಲ್ಲಿ. ಮ್ಯಾರೇಜ್ ಕೂಡ ಆಗುವಂಥದ್ದು, ಮದುವೆ ಕೂಡ ಆಗುವಂಥದ್ದು, ತುಂಬ ಸಕ್ಸಸ್ ನೀವು ತುಂಬ ಚೆನ್ನಾಗಿ ಆಗ್ತಾ ಇರೋದನ್ನು ನೋಡಿ ನಿಮ್ಮ ರಿಲೇಟಿವ್ಸ್ಗಳಾಗಿರ್ಬೋದು, ಅಕ್ಕಪಕ್ಕದರಿಂದ ಒಂದಿಷ್ಟು ಅಂದರೆ ಹುರ್ಕೊಳ್ತಾರಲ್ಲ, ಆ ಲೆವೆಲ್ಗೆ ನೀವು ಬೆಳೀತೀರ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ಇಲ್ಲಿ ನಿಮ್ಮ ಕಡೆಯಿಂದನೇ ಕೂಡ ಕೆಲವು ಜನರಿಗೆ ಹೆಲ್ಪ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಆ ಲೆವೆಲ್ಗೆ ನೀವು ಮುಂದಿನ ದಿನಗಳಲ್ಲಿ ಆಗ್ತೀರಾ. ತುಂಬ ಕೈಲಾಗದೇ ಇರೋರಿಗೆ ಕೂಡ ಸಕ್ಸಸ್, ಸಾರಿ, ಆ ಕೈಲಾಗದೇ ಇರೋರಿಗೆ ಕೂಡ ನಿಮ್ಮ ಸಕ್ಸಸ್ ಆದಮೇಲೆ ಅವ್ರಿಗೊಂದು ಸ್ವಲ್ಪ ಸಹಾಯನ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಓನಾಗಿ ಏನೋ ಬಿಸ್ನೆಸ್ ಕೂಡ ಮಾಡ್ತೀರಾ, ಟೀಮ್ ವರ್ಕ್ ಆಗಿ ಅಂತ ಬಂದಿದೆ. ನಿಮ್ಮ ಪರ್ಸನ್ ನಿಮ್ಮನ್ನು ಮೀಟ್ ಮಾಡ್ತಾರೆ, ಇಲ್ಲ ನೀವು ಅವ್ರನ್ನ ಮೀಟ್ ಮಾಡ್ಬೋದು, ಅವರು ನಿಮ್ಮನ್ನು ಮೀಟ್ ಮಾಡ್ಬೋದು. ಕನೆಕ್ಷನ್ ಇದೆ, ಪ್ರೀತಿ ಇದೆ, ಎಲ್ಲನೂ ಹಂಗೆ ಒಂದು ನೀವು ಪ್ರಪೋಸಲ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಬಟ್ ತುಂಬ ಸ್ಟ್ರಾಂಗ್ ಆಗಿ ಇದೆ. ಈ ಸಲ ಬರುವಂಥ ಯಾರು ಇಲ್ಲಿ ಕೆಲವ್ರಿಗೆ ಮದುವೆ ಆಗಿಲ್ಲ ಅವ್ರಿಗೆಲ್ಲ ಒಂದು ರೀತಿಯಲ್ಲಿ ಪ್ರೀತಿ ಸಿಗುವಂಥದ್ದು, ಪ್ರೀತಿ ಬರುವಂಥದ್ದು, ನಿಮ್ಮ ಪರ್ಸನ್ ಬರುವಂಥದ್ದು, ರಿನ್ಯೂನಿಯನ್ ಕನೆಕ್ಷನ್ ಆಗುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಫಾಸ್ಟಾಗಿ ನೀವೇನು ಎಕ್ಸ್ಪೆಕ್ಟ್ ಮಾಡಿದ್ದೀರಿ ಅದೇ ರೀತಿ ತುಂಬ ಫಾಸ್ಟಾಗಿ ವರ್ಕ್ ಆಗುತ್ತೆ ಅಂತ ಬಂದಿರುವಂಥದ್ದು. ಒಂದು ಪ್ರೊಟೆಕ್ಷನ್ ಸಿಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಎಲ್ಲೋ ತುಂಬ ವರ್ಲ್ಡ್ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಇಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ರಿ ನೀವು ಎಲ್ಲೋ ಹೊರಗಡೆ ಔಟ್ಸೈಡ್ ಹೋಗಬೇಕು ಅಂತ, ಅದು ಕೂಡ ಆಗುವಂಥ ಚಾನ್ಸಸ್ ಇದೆ ಅಂತ ಇದೆ. ಫ್ಯಾಮಿಲಿ ವಿಚಾರವಾಗಿ ನಿಮ್ಮ ತಂದೆಯಿಂದ ಏನೋ ಎಲ್ಪ್ ಆಗೋದ್ರಲ್ಲಿ ಇದೆ ಅಂತ ಬಂದಿರುವಂಥದ್ದು. ಮತ್ತು ಆಸ್ತಿ ವಿಚಾರದಲ್ಲಿ ಹಂಚಿಕೆ ಆಗುವಂಥದ್ದು ನಿಮ್ಮ ತಂದೆಯವ್ರ ಕಡೆಯಿಂದ ಅಂತ ಕೂಡ ಬಂದಿರುವಂಥದ್ದು. ತುಂಬ ಸ್ಟಾರ್ ಆಗಿ ಬೆಳೀತೀರ, ಸ್ಪಿರಿಚುಲಿ ಕಡೆ ತುಂಬ ಒಂದು ಸ್ಟಾರ್ ಲೆವೆಲಲ್ಲಿ ಇರ್ತೀರ. ಫಿಲ್ಮ್ ಇಂಡಸ್ಟ್ರಿಲಿ ಇರ್ಬೋದು, ಇಲ್ಲ ಬಿಸ್ನೆಸ್ ಮಾಡ್ತಾ ಇರ್ಬೋದು, ನೀವು ಫೈನಾನ್ಷಿಯಲಿ ಬಗ್ಗೆ ಯೋಚನೆ ಮಾಡ್ತಾ ಇರೋರು, ಮನೆ ತಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರೋರು ಮನೆ ತಗೊಳ್ತೀರಾ. ಒಂದು ಸ್ಟಾರ್ ಆಗಿ ಬೆಳಿಬೇಕು ಅಂದ್ಕೊಂಡಿರೋರು ಸ್ಟಾರ್ ಆಗಿ ಬೆಳಿತೀರಾ ಅಂತ ಕೂಡ ಬಂದಿರುವಂಥದ್ದು. ಬಟ್ ನಿಮ್ಗೆ ಗೊತ್ತಿದೆ, ಆದ್ರೂ ಕೂಡ ಒಂದು ಹೋಪನ್ನು ಇಟ್ಕೊಂಡಿದ್ದೀರಾ, ಸ್ಪಿರಿಚುವಲ್ ಆಧ್ಯಾತ್ಮಿಕದ ಕಡೆ ತುಂಬ ಗಮನನ ಕೊಡ್ತಾ ಇದ್ದೀರಾ ಅಂತ ಬಂದಿರುವಂಥದ್ದು. ಮ್ಯಾರೇಜ್ ಕೂಡ ಆಗುತ್ತೆ, ರಿನ್ಯೂನಿಂಗ್ ಕನೆಕ್ಷನ್ ಇದೆ. ಒಂದು ನಿಮ್ಮ ಪ್ರೀತಿಗೆ ಸಪೋರ್ಟ್ ಮಾಡೋದಕ್ಕೆ ಒಂದು ಫ್ಯಾಮಿಲಿ ನಿಮ್ಮ ಜೊತೆ ಬರ್ಬೋದು ಅಂತ ಕೂಡ ಇದೆ. ಫ್ಯಾಮಿಲಿ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಹೆಸರು ಮಾಡ್ತೀರಾ ನೀವು ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಫ್ಯಾಮಿಲಿ ಕಡೆಯವರೇ ನಿಮಗೆ ಯಾರೋ ಇಲ್ಲಿ ಪ್ರಪೋಸ್ ಮಾಡ್ಬೋದು ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಫ್ಯಾಮಿಲಿಯವ್ರ ಮನೆ ತಗೊಳ್ಳುವಂಥದ್ದು, ಏನೋ ಒಂದು ಹೊಸ್ದಾಗಿ ಏನೋ ಮಾಡ್ತೀರಾ. ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಎಂಡ್ ಆಗೋದ್ರಲ್ಲಿ ಇದೆ. ರಿಲೇಷನ್ಶಿಪ್ ಆಗಿರ್ಬೋದು, ನಿಮಗೆ ಬೇಡದೇ ಇರೋವಂಥ ರಿಲೇಷನ್ಶಿಪ್ ಏನಿತ್ತು ಅದು ಎಂಡ್ ಆಗುತ್ತೆ. ತುಂಬ ನಿಮಗೆ ನೋವು ಕೊಡ್ತಾ ಇರುವಂಥ ರಿಲೇಷನ್ಶಿಪ್ ಆಗಿರ್ಬೋದು, ಇಲ್ಲ ಫ್ಯಾಮಿಲಿ ಜೊತೆ ಥರ್ಡ್ ಪಾರ್ಟಿಯಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅವ್ರದ್ದು ಕೂಡ ರಿಲೇಷನ್ಶಿಪ್ ಎಂಡ್ ಆಗುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಅಂದರೆ ನಿಮಗೆ ತುಂಬ ಬರ್ಡನಲ್ಲಿ ಯಾರಿದ್ರೆ, ತುಂಬ ಬರ್ಡನ್ನಲ್ಲಿ ಫ್ಯಾಮಿಲಿ ವಿಚಾರವಾಗಿ, ಇಲ್ಲ ಒಂದು ತುಂಬ ಸಮಸ್ಯೆಗಳನ್ನು ಯಾರು ಎದುರಿಸ್ತಾ ಇದ್ರಿ, ಪ್ರೀತಿ ವಿಚಾರದಲ್ಲಾಗಿರ್ಬೋದು, ಸಮಸ್ಯೆಗಳನ್ನು ಎದುರಿಸ್ತಾ ಇರೋವಂಥವ್ರಿಗೆ ಇಲ್ಲಿ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಬರ್ಡನ್ಗಳ ಎಂಡಾಗಿ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ತುಂಬ ಸಕ್ಸಸ್ಗಳು ಬರುತ್ತಾ ಇದೆ. ನಿಮ್ಮ ಪಾರ್ಟ್ನರ್ ಬರ್ತಾ ಇರುವಂಥದ್ದು, ತುಂಬ ಒಳ್ಳೆ ರೀತಿಯಲ್ಲಿ ಬದಲಾವಣೆಗಳೇ 7/7 ಪೋರ್ಟಲ್ ಬಂದಿರುವಂಥದ್ದು ಇದೆ ಅಂತ ಕೂಡ ಬಂದಿದೆ. ಈ ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಇದೇ ರೀತಿ ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ 7/7 ಪೋರ್ಟಲ್ ತುಂಬ ಬ್ಲೆಸ್ಸಿಂಗ್ಸ್ನ ತಂದ್ಕೊಡ್ಲಿ. ನೀವು ಏನು ಪ್ರೇಯರ್ ಮಾಡಿದಿರ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀರ, ಅದೆಲ್ಲವೂ ಕೂಡ ಒಂದು ಮಿರಾಕಲ್ ರೀತಿಯಲ್ಲಿ ಒಂದು ಬದಲಾವಣೆಗಳು ಆಗಲಿ, ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗಲಿ ಅಂತ ಕೇಳ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much.